Hello besties, welcome back to Filmy Star Line. ಇವತ್ತು ನಾನು ಅಮೆಝಾನ್ ಪ್ರೈಮ್ನಲ್ಲಿ ರೀಸೆಂಟಾಗಿ ಸ್ಟ್ರೀಮ್ ಆಗ್ತಾ ಇದ್ದಂಥ ಇನ್ಸ್ಪೆಕ್ಟರ್ ರಿಷಿ ಅನ್ನೋ ಸಸ್ಪೆನ್ಸ್ ಕಮ್ ಥ್ರಿಲ್ಲರ್ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಒಂಬತ್ತು ಎಪಿಸೋಡ್ಸ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದರಲ್ಲಿ ನಾನು ಕೊನೆ ಎಪಿಸೋಡ್ಸ್ನ ಎಕ್ಸ್ಪ್ಲೈನ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಕೊನೆಯ ಎಪಿಸೋಡ್ಸ್ನಲ್ಲಿ ಇಷ್ಟು ದಿನ ಇದ್ದಂಥ ಅಷ್ಟು ಕ್ವೆಶನ್ಗೂ ಕೂಡ ಆನ್ಸರ್ ಸಿಗುತ್ತೆ. ಹಾಗೆಯೇ ಕೊನೆಯಲ್ಲಿ ಡೈರೆಕ್ಟರ್ ಒಂದು ಬಿಗ್ ಟ್ವಿಸ್ಟನ್ನು ಕೂಡ ಇಟ್ಟಿದ್ದಾರೆ. ಸೊ ಏನು ಅನ್ನೋದನ್ನು ಎಂಡಿಂಗಲ್ಲಿ ನೋಡಿ. ನನಗೆ ಗೊತ್ತು ಸ್ವಲ್ಪ ವಿಡಿಯೋ ಲೇಟ್ ಆಯಿತು ಅಂತ, ಹಬ್ಬ ಇದ್ದಿದ್ರಿಂದ ಎಲ್ರಿಗೂ ಕೂಡ ಬಿಲೇಟೆಡ್ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಆ್ಯಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಹೇಗೆ ಬಂದಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. ಹತ್ತನೇ ಎಪಿಸೋಡ್ನ ಸ್ಟಾರ್ಟಿಂಗ್ನಲ್ಲಿ ರೇಂಜ್ ಆಫೀಸರ್ ಸತ್ಯ ಹತ್ರ ಬಂದಂಥ ಕಾಡ್ ಜನಗಳು ಅವನಿಗೊಂದು ರೀತಿ ಲಿಕ್ವಿಡ್ ಕುಡಿಸ್ತಾರೆ. ಹಾಗೆಯೇ ಅವನ ಎದುರುಗಡೆ ವನರಚಿ ಬರ್ತಾ ಇರತ್ತೆ. ಸೊ ಈ ರೀತಿ ಬರ್ತಾ ಇರುವಾಗಲೇ ಮಲಗಿದ್ದಂಥ ಸತ್ಯಗೆ ಎಚ್ಚರ ಆಗತ್ತೆ. ಎಚ್ಚರ ಆದಂಥ ಸತ್ಯ ಸೀದಾ ಇನ್ಸ್ಪೆಕ್ಟರ್ ರಿಷಿ ಸ್ಟೇ ಆಗಿದ್ದಂಥ ಗೆಸ್ಟ್ ಹೌಸ್ ಕಡೆಗೆ ಬರ್ತಾರೆ. ಅವ್ರು ಬರೋಷ್ಟ್ರೊಳಗಾಗಲೇ ಒಂಬತ್ತನೇ ಎಪಿಸೋಡ್ನ ಕೊನೆಯಲ್ಲಿ ಒಂದು ಲೇಡಿನ ವನರಚಿ ಸಾಯಿಸಿ ರಿಷಿ ಸ್ಟೇ ಆದಂಥ ಗೆಸ್ಟ್ ಹೌಸಿಗೆ ತಂದು ಹಾಕಿರತ್ತೆ. ಸೊ ಆ ಒಂದು ಲೇಡಿಯ ಬಾಡಿ ಕ್ಲಿಯರ್ ಮಾಡಬೇಕಾದ್ರೆ ಅದನ್ನು ನೋಡಿದಾಗ ಗೊತ್ತಾಗೋದೇನು ಅಂತಂದರೆ, ಫಾರೆಸ್ಟ್ ಆಫೀಸಲ್ಲಿ ಡಿ ಎಫ್ ಒ ಆಗಿ ಚಾರ್ಜ್ ತಗೊಂಡಿದ್ದಂಥ ಮಲ್ಲಿಕಾ ಅನ್ನೋ ಲೇಡಿ ಸತ್ತೋಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗತ್ತೆ. ಸೊ ಇದೇ ಯೋಚನೆಯಲ್ಲಿ ಕೂತಿದ್ದಂಥ ರಿಷಿಗೆ ನಾವು ವೆಬ್ ಸೀರೀಸ್ನ ಸ್ಟಾರ್ಟಿಂಗ್ನಲ್ಲಿ ಆ ಒಂದು ಚಿಕ್ಕ ಚಿಕ್ಕ ಗ್ರೀನ್ ಇನ್ಸೆಕ್ಟ್ ಬಗ್ಗೆ ಆದಷ್ಟು ಬೇಗ ಮಾಹಿತಿ ತಿಳ್ಕೊಂಡು ಹೇಳ್ತೀನಿ ಅಂತ ಟೂ ವೀಕ್ಸ್ ಟೈಮ್ ಕೇಳಿದಂಥ ಡಾಕ್ಟರ್ ಕಾಲ್ ಮಾಡ್ತಾರೆ. ಹಾಗೆಯೇ ರಿಷಿಗೆ ಆ ಗ್ರೀನ್ ಇನ್ಸೆಕ್ಟ್ ಬಗ್ಗೆ ತುಂಬಾ ಇನ್ಫಾರ್ಮೇಷನ್ ಕೊಡ್ತಾರೆ. ಆ ಇನ್ಫಾರ್ಮೇಷನ್ ಏನು ಅಂತಂದರೆ, ಆ ಗ್ರೀನ್ ಇನ್ಸೆಕ್ಟಿಗೆ ಡಾಕ್ಟರು ಬೇರೆ ಬೇರೆ ಫಿರೋಮನ್ಸ್ ಕೊಟ್ಟು ಕಂಟ್ರೋಲ್ ಮಾಡ್ಲಿಕ್ಕಾಗತ್ತಾ ಅಂತ ಚೆಕ್ ಮಾಡ್ತಾರೆ. ಫಿರೋಮನ್ಸ್ ಅಂತಂದರೆ ಮನುಷ್ಯನ ದೇಹದಲ್ಲಿ ಮಾತ್ರ ಅಲ್ಲದೆ ಎಲ್ಲ ಜೀವ ಜಂತುಗಳಲ್ಲೂ ಕೂಡ ನ್ಯಾಚುರಲ್ ಆದ ಕೆಮಿಕಲ್ನಾದ ಫಿರೋಮನ್ ಸಬ್ಸ್ಟೆನ್ಸ್ಗಳು ಇರುತ್ತೆ. ಅದರಲ್ಲೂ ಕೂಡ ಈ ಒಂದು ಇನ್ಸೆಕ್ಟ್ಗಳಲ್ಲಿ ಈ ಹುಳುಗಳು ಈ ಕೆಮಿಕಲ್ ವಾಸನೆಯಿಂದನೇ ತಮ್ಮ ಮಧ್ಯೆನೇ ಕಮ್ಯುನಿಕೇಶನ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದು ಪರ್ಟಿಕ್ಯುಲರ್ ಆಗಿ ಯಾವುದೋ ಒಂದು ಮರದ ಬೇರ್ನಲ್ಲಿ ಸಿಗೋ ಅಂಥ ಒಂದು ಸಿರಮ್ನ ಸ್ಪ್ರೇ ಮಾಡೋದ್ರಿಂದ ಈ ಹುಳುಗಳು ಆ ಸ್ಪ್ರೇಗೆ ತುಂಬ ಬೇಗ ಅಟ್ರ್ಯಾಕ್ಟ್ ಆಗಿ ತಮ್ಮ ಮಧ್ಯೆನೇ ಕಮ್ಯುನಿಕೇಷನ್ ಮಾಡಿ ಅಷ್ಟು ಬೇಗ ಬಲೆ ಎಳೆಯೋದಕ್ಕೆ ಸಾಧ್ಯ ಅಂತ ಹೇಳಿ ಡಾಕ್ಟರು ಪ್ರಾಕ್ಟಿಕಲ್ ಆಗಿ ಕೂಡ ಆ ಒಂದು ಹುಳುಗಳ ಮೇಲೆ ಸ್ಪ್ರೇ ಮಾಡಿ ರಿಷಿಗೆ ತೋರಿಸ್ತಾರೆ. ಸೊ ಇದನ್ನೆಲ್ಲ ಪ್ರಾಕ್ಟಿಕಲ್ ಆಗಿ ನೋಡಿದಂಥ ರಿಷಿ ಸತ್ತವರ ದೇಹದ ಮೇಲೆ ಇದನ್ನ ಸ್ಪ್ರೇ ಮಾಡೋದ್ರಿಂದ ಹುಳುಗಳು ಗೂಡು ಕಟ್ಟಲಿಕ್ಕೆ ಚಾನ್ಸಸ್ ಇದೆಯಾ ಅಂತ ಕೇಳೋವಾಗ ಡಾಕ್ಟರ್ ಕೂಡ ಹೌದು ಸಾಧ್ಯ ಇದೆ, ಇದು ನನಗೂ ಕೂಡ ಹೊಸದು ಅಂತ ಅನಿಸ್ತು ಅಂತ ಹೇಳ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡಂಥ ರಿಷಿ ಒಂದು ಪ್ಲ್ಯಾನ್ ಮಾಡಿ ನಾವು ಈ ಮೊದಲೇ ನೋಡಿದಂಥ ಹಾಗೆಯೇ ಕಾಡು ಜನರು ಎಲ್ಲರೂ ಕೂಡ ಮಾಸ್ ಸ್ಯೂಸೈಡ್ ಮಾಡ್ಕೊಂಡ ಆ ಗುಹೆಗೆ ಈಗ ರಿಷಿ ಒಬ್ಬರೇ ಬರ್ತಾರೆ, ಇನ್ನೊಂದ್ಸಲ ಆ ಗುಹೆನ ಕಂಪ್ಲೀಟಾಗಿ ಚೆಕ್ ಮಾಡಲಿಕ್ಕೋಸ್ಕರ. ಸೊ ಆ ಗುಹೆಗೆ ಬರೋದಕ್ಕೂ ಮುಂಚೆ ಬೇಕಾದಂಥ ಅಷ್ಟು ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಜೊತೆಗೆ ಆ ಗುಹೆಗೆ ಬರ್ತಾರೆ. ಹಾಗೆಯೇ ಗುಹೆನಲ್ಲಿ ಇದ್ದಂಥ ಅಷ್ಟು ಚಿತ್ರಗಳನ್ನು, ಹಾಗೆ ಗುಹೆನಲ್ಲಿ ಇದ್ದಂಥ ಆ ವನರಚಿಯ ಮೂರ್ತಿನ ಕೂಡ ಇನ್ನೊಂದ್ಸಲ ಡೀಪಾಗಿ ಚೆಕ್ ಮಾಡ್ತಾರೆ. ಗುಹೆಯಿಂದ ಒಳಗಡೆ ಹೋಗ್ತಾ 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 ರಿಷಿಗೆ ಹೊಸ ಹೊಸ ದಾರಿಗಳು ಕಾಣಿಸೋದಕ್ಕೆ ಶುರು ಆಗತ್ತೆ. ಹಾಗೆಯೇ ಯಾವುದೇ ಕಾರಣಕ್ಕೂ ಕೂಡ ಆ ಗುಹೆನಲ್ಲಿ ಆ ಒಂದು ಟ್ಯಾಕ್ಸಿಕ್ನ ಉಸಿರಾಡಬಾರ್ದು ಅನ್ನೋ ಉದ್ದೇಶದಿಂದ ಒಂದು ಮಾಸ್ಕ್ ಕೂಡ ಸೇಫ್ಟಿಗೋಸ್ಕರ ಹಾಕೊಂಡು ಬಂದಿರ್ತಾರೆ. ಈ ರೀತಿ ರಿಷಿ ಗುಹೆಯ ಒಳಗಡೆ ಬರ್ತಾ ಬರ್ತಾ ಮತ್ತೆ ಅವನಿಗೆ ಮೊದಲಿನ ಥರ ಗ್ಲಿಚಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಅವನ ಕಣ್ಣಿಗೆ ಅವನ ಲವರ್ ವಿಜಿ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗ್ತಾಳೆ. ವಿಜಿನ ನೋಡಿದಂಥ ರಿಷಿ, ಅವತ್ತಿನ ದಿವಸ ನೀನು ನನ್ನ ಹುಡುಕೊಂಡು ಬರಬಾರ್ದಾಗಿತ್ತು, ನಮ್ಮಿಬ್ಬರ ಮಧ್ಯೆ ಜಗಳ ಆಗಿತ್ತು ನಿಜ, ಆದರೆ ಅದಕ್ಕಿಂತ ಜಾಸ್ತಿ ನಾನು ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದೆ, ಈಗಲೂ ಕೂಡ ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಆದರೆ ನೀನೀಗ ಹೋಗಲೇಬೇಕು, ನೀನು ಕಣ್ ನೀನು ನನ್ನ ಕಣ್ಮುಂದೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಅಥವಾ ನಾನು ಒಬ್ಬನೇ ಮಾತಾಡ್ಕೊಳ್ತಿದ್ದೀನೋ ಗೊತ್ತಿಲ್ಲ, ನೀನಿವಾಗ ಹೋಗಲೇಬೇಕು ಅಂತ ಹೇಳಿ ಕಣ್ಣು ಮುಚ್ಕೊಳ್ತಾನೆ. ಅವ್ನು ಕಣ್ಣು ಬಿಡೋಷ್ಟ್ರೊಳಗಾಗಲೇ ಆ ಒಂದು ಕಾಣಿಸ್ಕೊಳ್ತಾ ಇದ್ದಂಥ ನಿಜವಾದ ಆ ಆತ್ಮ ಇರ್ಬೋದಾ, ಇಲ್ಲ ಅಂತಂದರೆ ಅದು ಋಷಿಯ ಭ್ರಮೆ ಇರ್ಬೋದೋ ಗೊತ್ತಿಲ್ಲ. ಅವನು ಇಷ್ಟು ಮನಸ್ಸು ಬಿಚ್ಚಿ ಮಾತಾಡಿದ್ಮೇಲೆ ಆ ಒಂದು ವಿಜಿ ಅವನಿಗೆ ಕಾಣಿಸ್ಕೊಳ್ತಾ ಇದ್ದಿದ್ದು ಅಲ್ಲಿಂದ ಹೊರಟೋಗಿರುತ್ತೆ. ಹಾಗೆಯೇ ಅವನ ಕಣ್ಣಿಗೆ ಮತ್ತೊಂದು ಕಿಂಡಿಯಿಂದ ಬೆಳಕು ಬರ್ತಾ ಇರೋದು ಕಾಣಿಸುತ್ತೆ. ಇದನ್ನ ನೋಡಿದಂಥ ರಿಷಿ ಅದೆಲ್ಲಿಂದ ಬೆಳಕು ಬರ್ತಾ ಇರ್ಬೋದು ಅಂತ ಅಂದ್ಕೊಂಡು ಪುನಃ ಬೆಳಕು ಬರ್ತಾ ಇದ್ದಂಥ ಕಡೆಗೆ ಕಷ್ಟಪಟ್ಟು ಹತ್ಕೊಂಡು ಹೋಗ್ತಾನೆ. ಹಾಗೇನೆ ಅದು ಬೇರೆ ಯಾವುದೇ ಪ್ಲೇಸ್ ಆಗಿರೋದಿಲ್ಲ, ಅದು ವೆಬ್ ಸೀರೀಸ್ನ ಸ್ಟಾರ್ಟಿಂಗ್ನಲ್ಲೇನೆ ವನರಚಿ ಆ ಒಂದು ಮರದ ಪೊಟರೆಯಿಂದ ಆಚೆ ಬಂದು ಜೋರಾಗಿ ಕೂಗೋದನ್ನ ನೋಡಿದ್ವಿ. ಅದೇ ಪ್ಲೇಸ್ ಇವಾಗ ರಿಷಿ ಗುಹೆಯಿಂದ ಆಚೆ ಬಂದ್ರೆ ಸೀದಾ ಆ ಮರದ ಪೊಟ್ರೆಯಿಂದ ಆಚೆ ಬಂದಿರ್ತಾನೆ. ಸೊ ಅದೇ ಪ್ಲೇಸಲ್ಲಿ ಯೆಲ್ಲೋ ಕಲರ್ ಕಣಗಲ್ ಹೂವಿರುತ್ತೆ. ಹಾಗೇನೆ ಗುಹೆ ಒಳಗಡೆ ಆ ಒಂದು ಚಿಕ್ಕ ಚಿಕ್ಕ ಗ್ರೀನ್ ಇನ್ಸರ್ಟ್ಗಳೆಲ್ಲ ಇರತ್ತೆ. ಸೊ ಇದನ್ನೆಲ್ಲ ರಿಷಿ ತುಂಬ ಡೀಪ್ ಆಗಿ ನೋಡ್ಕೊಂಡು ಬಂದಿರ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ I N R wife ಆದ ಯಮುನಾ ಜೊತೆ ಮಾತಾಡಬೇಕು ಅಂತ ಆಫೀಸ್ಗೆ ಕರೆಸ್ಕೊಂಡಂತ ರಿಷಿ ಯಮುನಾಗೆ ಕೆಲವೊಂದು ಫೋಟೋಸ್ ತೋರಿಸಿ, ಈ ಫೋಟೋಸ್ನಲ್ಲಿ ನಿಮ್ಗೇನು ಕಾಣಿಸ್ತಿದೆ ಅಂತ ಕೇಳೋವಾಗ ಆ ಫೋಟೋಸ್ಗಳು ಕಣಗರ್ ಜನಾಂಗದ ಕೇವ್ಸ್ನ ಡ್ರಾಯಿಂಗ್ಸ್ ಅಲ್ವಾ ಅಂತ ಕೇಳ್ತಾರೆ. ಅದರಲ್ಲಿ ಇರೋದು ಮೂಲಿಕೆಗಳಾಗಿರತ್ತೆ. ಅದು ತೇನ್ ಕಾಡಿನಲ್ಲಿ ಮಾತ್ರ ಸಿಗೋ ಅಂಥ ರೇರ್ ಹಾಗೆ ಪವರ್ಫುಲ್ ಆಗಿರೋ ಅಂಥ ಎಲೆ, ಬೇರು, ಹೂವು, ಮಶ್ರೂಮ್ಗಳ ಡ್ರಾಯಿಂಗ್ಸ್. ಇದನ್ನ ಬೇರೆಯವರು ಕಂಡುಹಿಡಿಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ತಿಳಿಸ್ತಾರೆ. ಹಾಗೆಯೇ ಆ ಒಂದು ಸಿರಮ್ನ ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗೋದು ಕೂಡ ಅದೇ ಜನಾಂಗದವ್ರಿಗೆ. ಇದು ಬೇರೆ ಯಾರಿಗೆ ಸಿಕ್ಕಿದ್ರೂ ಕೂಡ ಅವ್ರ ಕೈಲಿ ಇದನ್ನ ಕಂಡುಹಿಡಿಯೋದಕ್ಕೆ ಸಾಧ್ಯನೇ ಇಲ್ಲ. ಅಂಥದ್ರಲ್ಲಿ ಆ ಜನಾಂಗದಲ್ಲಿ ಯಾರೂ ಇಲ್ಲ ಅಂತಂದಮೇಲೆ ಈ ರೀತಿ ಒಂದು ಕೃತ್ಯನ ಯಾರು ಮಾಡಿದ್ದು ಅಂತ ಕೇಳೋವಾಗ್ಲೇ ಇಲ್ಲಿ ರಿವೀಲ್ ಆಗುವಂಥ ಒಂದು ಟ್ವಿಸ್ಟ್ ಏನು ಅಂತಂದರೆ, ಅವತ್ತಿನ ದಿವಸ ಮಾಸ್ ಸ್ಯೂಸೈಡ್ ಮಾಡ್ಕೊಳ್ಳೋ ಅಂಥ ದಿವಸ ಕೆಲವೊಂದಿಷ್ಟು ಜನರು ಸ್ಯೂಸೈಡ್ಗೆ ಎದ್ರಿ ಈಗ ರಿಷಿ ಬಂದಂಥ ಆ ಮರದ ಪೊಟ್ರೆಯ ಪ್ಲೇಸಿಂದಾನೇ ಅವರು ಕೂಡ ತಪ್ಪಿಸ್ಕೊಂಡು ಆಚೆ ಬಂದು ನಮ್ಗಳ ಜೊತೆನೆ ಬದುಕ್ತಾ ಇದ್ದಾರೆ ಅನ್ನೋ ವಿಷಯ ಹೇಳ್ತಾರೆ ರಿಷಿ. ಆದರೆ ಆ ರೀತಿ ಇವ್ರುಗಳ ಜೊತೆನೆ ಬದುಕ್ತಾ ಇರೋ ಅಂಥ ವ್ಯಕ್ತಿಗಳು ಯಾರಿರ್ಬೋದು ಅನ್ನೋದನ್ನ ಮುಂದೆ ತಿಳ್ಕೊಳ್ಳೋಣ. ನೆಕ್ಸ್ಟ್ ಸೀನಲ್ಲಿ ಮೈನಿಂಗ್ ನಡೀತಾ ಇರೋವಂಥ ಪ್ಲೇಸ್ನ ತೋರಿಸ್ತಾರೆ. ಅಲ್ಲಿ ಕೆಲವೊಂದು ವರ್ಕರ್ಸ್ ನೈಟ್ ಆದರೂ ಕೂಡ ವರ್ಕ್ ಮಾಡ್ತಾ ಇರ್ತಾರೆ. ಹಾಗೆ ಅಲ್ಲಿರೋವಂಥ ವಾಚ್ಮೆನ್ನು ಮ್ಯಾನೇಜರ್ ಆಲ್ರೆಡಿ ಹೋಗಾಯ್ತು, ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಅಷ್ಟರೊಳಗಾಗ್ಲೇ ವರ್ಕರ್ಸ್ನ ತೋರಿಸ್ತಾರೆ. ವರ್ಕರ್ಸ್ ಹೇಳೋ ಪ್ರಕಾರ ಈಗ ತೋಡ್ತಾ ಇರುವಂಥ ಈ ಸುರಂಗ ಸೀದಾ ಕಾಡು ಜನಗಳು ಮಾಸ್ ಸೂಸೈಡ್ ಮಾಡ್ಕೊಂಡಂತ ಆ ಗುಹೆಗೆ ಕನೆಕ್ಟ್ ಆಗುತ್ತೆ ಅನ್ನೋ ವಿಷಯ ಗೊತ್ತಾಗತ್ತೆ. ಆಗ್ಲೇನೆ ವಾಚ್ಮೆನ್ ಹೊರಗಡೆ ಇರ್ತಾರಲ್ವಾ, ಸೊ ಅಲ್ಲಿ ಸೌಂಡ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನ ಕೇಳಿಸ್ಕೊಂಡಂತ ವಾಚ್ಮೆನ್ ಏನ್ ಸೌಂಡ್ ಬರ್ತಿದೆ ಅಂತ ಹುಡುಕೊಂಡು ಬರೋವಾಗ ಮರದ ಮೇಲ್ಗಡೆ ನಾವು ಮೂವಿ ಸ್ಟಾರ್ಟಿಂಗಿಂದನೂ ನೋಡ್ತಾ ಇರುವಂಥ ವನರಚಿ ವಾಚ್ಮೆನ್ನಿಗೆ ತುಂಬ ಜೋರಾಗಿ ಎದುರಿಸ್ಬಿಡತ್ತೆ. ಇದರಿಂದ ಎದುರ್ಕೊಂಡಂಥ ವಾಚ್ಮೆನ್ ಅಲ್ಲಿಂದ ಓಡಿ ಹೋಗೋವಾಗ ಅದೇ ಟೈಮಿಗೆ ಕರೆಕ್ಟಾಗಿ ಇನ್ಸ್ಪೆಕ್ಟರ್ ರಿಷಿ ಹಾಗೆಯೇ I N R ಇಬ್ಬರು ಕೂಡ ಅಲ್ಲಿಗೆ ಬಂದು ಏನು ವಿಷಯ ಅಂತ ಕೇಳೋವಾಗ ನಾನೀಗ ತಾನೇ ವನರಚಿನ ನೋಡಿದೆ ಅಂತ ತಿಳಿಸ್ತಾರೆ. ಹಾಗೆಯೇ ಈ ಕಡೆ ವರ್ಕರ್ಸ್ಗಳಲ್ಲಿ ಇದೇ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇರುವಾಗಲೇ ಅಲ್ಲಿ ಲೈಟ್ಸ್ ಎಲ್ಲ ಫ್ಲಿಕ್ಕರ್ಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ವಿಚಿತ್ರವಾದ ಶಬ್ದ ಕೂಡ ಬರ್ತಾ ಇರತ್ತೆ. ಸೊ ಇದನ್ನ ಕೇಳಿಸ್ಕೊಂಡಂತ ಈ ವರ್ಕರ್ ಏನದು ಸೌಂಡು, ನೀವೇ ನನಗೆ ಎದುರಿಸ್ಬೇಕು ಅಂತ ಬೇರೆ ಬೇರೆ ರೀತಿ ಸೌಂಡ್ ಮಾಡ್ತಾ ಇದ್ದೀರಾ ಅಂತ ಕೇಳೋವಾಗ ಮೈನಿಂಗ್ ನಡೀತಾ ಇದ್ದಂಥ ಪ್ಲೇಸ್ ಒಳಗೂ ಕೂಡ ವನರಚಿ ಬರ್ತಾ ಇರೋದನ್ನ ನೋಡಿದಂಥ ಈ ಇಬ್ರು ಎದುರುಕೊಂಡು ಅಲ್ಲಿಂದ ಹೊಳಗಡೆ ಹೊರಟೋಗ್ತಾರೆ. ಅವ್ರು ಈ ರೀತಿ ಹೋಗ್ತಾ ಇದ್ದಂತೆ ಅಲ್ಲಿ ಒಂದು ದೊಡ್ಡ ಬ್ಲಾಸ್ಟ್ ಆಗಿ ಮೈನಿಂಗ್ ನಡೀತಾ ಇದ್ದಂಥ ಪ್ಲೇಸ್ನಲ್ಲಿ ಆ ಜನಗಳು ಅಲ್ಲೇ ಸಿಗಾಕೊಳ್ತಾರೆ. ಅವ್ರ ಮುಂದೆ ಕಲ್ಲಿನ ಬಂಡೆಯ ರಾಶಿಯೇ ಬಂದು ಬಿದ್ದ್ಬಿಡತ್ತೆ. ಒಳಗಡೆ ಇದ್ದಂಥವ್ರು ಇವ್ರಿಗೆಲ್ರಿಗೂ ಕೂಡ ತುಂಬಾನೇ ಭಯ ಆಗತ್ತೆ, ಹೇಗಪ್ಪ ಇಲ್ಲಿಂದ ಆಚೆ ಹೋಗೋದು ಅಂತ. ಆಗಲೇ ಅಲ್ಲಿಗೆ ಬಂದಂಥ ಇನ್ಸ್ಪೆಕ್ಟರ್ ರಿಷಿ ಆ್ಯಂಡ್ ಟೀಮ್ ಕಷ್ಟಪಟ್ಟು ಆ ಕಲ್ಲನ್ನು ತೆಗೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫೈನಲಿ ರಿಷಿ ಅಯ್ಯನಾರ್ ಹಾಗೆ ಚಿತ್ರಾಗೆ ನೀವಿಬ್ರು ಕೂಡ ಇದನ್ನ ಕ್ಲಿಯರ್ ಮಾಡ್ತಾ ಇರಿ, ಒಳಗಡೆ ಹೋಗ್ಲಿಕ್ಕೆ ಬೇರೆ ಯಾವುದಾದ್ರೂ ದಾರಿ ಇದೆಯಾ ಅಂತ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಟಾರ್ಚ್ ಇಸ್ಕೊಂಡು ಅಲ್ಲಿಂದ ಬೇರೆ ಕಡೆ ಬರೋವಾಗ ರಿಷಿ ಕಿವಿಗೆ ಒಂದ್ ರೀತಿ ಕರ್ಕಶವಾದ ಶಬ್ದ ಕೇಳಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎಷ್ಟೇ ಗಟ್ಟಿ ಗುಂಡಿಗೆ ಇದ್ರೂ ಕೂಡ ರಿಷಿಗೂ ಕೂಡ ಭಯ ಆಗಿದ್ರಿಂದ ಗನ್ನನ್ನ ತೆಗೆದು ಏಮ್ ಮಾಡಿ ಮುಂದೆ ಬರೋವಾಗ ಅವನ ಕಣ್ಣಿನ ಮುಂದೆನೆ ವನರಚಿ ಬರ್ತಾ ಇರೋದು ಕಾಣಿಸುತ್ತೆ. ಇದನ್ನ ನೋಡಿದಂಥ ರಿಷಿ ವನರಚಿಗೆ ಸ್ಟಾಪ್, ಅಲ್ಲೇ ನಿಂತ್ಕೋ ಅಂತ ಹೇಳ್ತಾ ಇರುವಾಗ್ಲೇನೆ ಅವನ ಕಣ್ಣಿಗೆ ಒಂದ್ ರೀತಿ ಕೆಮಿಕಲ್ನ ಸ್ಪ್ರೇ ಮಾಡ್ತಾರೆ. ಇದರಿಂದ ರಿಷಿ ಕೈಲಿದ್ದಂಥ ಗನ್ ಆಗಿರ್ಬೋದು, ಟಾರ್ಚ್ ಆಗಿರ್ಬೋದು, ಎರಡೂ ಕೂಡ ಅಲ್ಲೇ ಕೈ ಬಿಟ್ಬಿಡ್ತಾನೆ. ಹಾಗೇನೆ ರಿಷಿಗೆ ಒಂದ್ ರೀತಿ ಪ್ಯಾರಾಲಿಸಿಸ್ ಅಟ್ಯಾಕ್ ಆದಂಗೆ ಆಗತ್ತೆ. ಹಾಗೇನೆ ಇಲ್ಲಿ ರಿವೀಲ್ ಆಗುವಂಥ ಬಿಗ್ ಟ್ವಿಸ್ಟ್ ಏನು ಅಂತಂದ್ರೆ, ಬರ್ತಾ ಇದ್ದಂಥ ವನರಚಿಯ ಮುಂದೆ ನಿಂತಿದ್ದು ಹಾಗೇನೆ ರಿಷಿಯ ಕಣ್ಣಿಗೆ ಕೆಮಿಕಲ್ನ ಸ್ಪ್ರೇ ಮಾಡಿದ್ದು ಬೇರೆ ಯಾರೂ ಅಲ್ಲ, ರಿಷಿಯ ಸೆಕೆಂಡ್ ಲವ್ ಆದ ಖ್ಯಾತಿ ಆಗಿರ್ತಾಳೆ. ಖ್ಯಾತಿನೇ ಇದೆಲ್ಲದಕ್ಕೂ ಕಾರಣನ. ಸೊ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ರಿಷಿ ಇದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಅಲ್ಲೇ ಕುಸ್ತು ಕೂತ್ ಬಿಡ್ತಾನೆ. ಹಾಗೆ ನಮ್ಗಿಲ್ಲೊಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ನಾವೀ ಮೊದಲೇ ನೋಡ್ದಂಗೆ ರಿಷಿ ಅವ್ರ ಟೀಮ್ ಜೊತೆಗೆ ಹಾಗೇನೆ ಅಯ್ಯನಾರ್ ವೈಫ್ ಜೊತೆಗೂ ಕೂಡ ಡಿಸ್ಕಸ್ ಮಾಡೋವಾಗ ವನರಚಿ ಅಂತ ಏನೂ ಇಲ್ಲ, ತಪ್ಪಿಸ್ಕೊಂಡಿರೋ ಅಂತ ಈ ಕಾಡಿನ ಜನಗಳೇ ನಾವು ಹುಡುಕ್ತಾ ಇರುವಂಥ ಕೊಲೆಗಾರರು ಅಂತ ತಿಳಿಸ್ತಾರೆ. ಹಾಗೇನೆ ಈ ಕಾಡಿನೊಳಗಡೆ ಯಾರಿಗೂ ಯಾವುದೇ ರೀತಿಯ ಅನುಮಾನನೂ ಕೂಡ ಬರ್ದೇ ಇರೋ ಹಾಗೆ ಯಾರು ಓಡಾಡ್ಬೋದು, ಹಾಗೇನೆ ಗೆಸ್ಟ್ ಹೌಸ್ ಒಳಗಡೆ ಕೂಡ ಬರುವಂಥ ಒಂದು ಅಧಿಕಾರ ಯಾರಿಗಿದೆ, ಅದೆಲ್ಲವೂ ಕೂಡ ನಮ್ಮ ಸುತ್ತಮುತ್ತಲೇ ಇರೋ ಅಂಥ ಜನಗಳಿಗೆ ಇರೋದಕ್ಕೆ ಸಾಧ್ಯ. ಸೊ ಯಾರಾಗಿರ್ಬೋದು ಅಂತ ಯೋಚಿಸ್ತಾ ಇರುವಾಗ್ಲೇ ನಮ್ಗೆ ಈಗಂತೂ ಒಂದು ಬಿಗ್ ಟ್ವಿಸ್ಟನ್ನೇ ರಿವೀಲ್ ಮಾಡ್ತಾರೆ. ಏನು ಅಂತಂದರೆ, ಮೂವಿ ಸ್ಟಾರ್ಟಿಂಗಿಂದನೂ ಕೂಡ ಫಾರೆಸ್ಟ್ನ ರೇಂಜ್ ಆಫೀಸರ್ ಆಗಿ ನೋಡ್ತಾ ಇರುವಂಥ ಸತ್ಯ ಗಾಣಿಗರ ಜನಾಂಗಕ್ಕೆ ಸೇರಿದಂಥ ವ್ಯಕ್ತಿ ಆಗಿರ್ತಾರೆ. ಅವತ್ತಿನ ದಿವಸ ಅಲ್ಲಿರೋ ಅಂಥವ್ರೆಲ್ಲರೂ ಕೂಡ ಮಾಸ್ ಸ್ಯೂಸೈಡ್ ಮಾಡ್ಕೊಳ್ಬೇಕು ಅಂತ ನೋಡುವಾಗ ಇದನ್ನ ನೋಡಿದಂಥ ಸತ್ಯಗೆ ಒಂದು ರೀತಿ ಭಯ ಆಗತ್ತೆ. ಹಾಗೇನೆ ಅವ್ರು ಕೊಟ್ಟಂಥ ಲಿಕ್ವಿಡನ್ನ ಕುಡಿದಾನೆ ಅಲ್ಲೇ ಉಗಿದ್ ಬಿಡ್ತಾರೆ. ಹಾಗೇನೆ ಎಲ್ಲರೂ ಕೂಡ ಒಂದ್ ರೀತಿ ಚೈನ್ ಆಗಿ ಕೈ ಕೈ ಇಟ್ಕೊಂಡು ಸ್ಯೂಸೈಡ್ ಮಾಡ್ಕೊಳ್ಳೋವಾಗ ಸತ್ಯ ಅಲ್ಲಿಂದ ತಪ್ಪಿಸ್ಕೊಂಡು, ನಾವೀ ಮೊದಲೇ ರಿಷಿ ಒಂದು ವೇನಲ್ಲಿ ಬಂದಿದ್ರು ಅಲ್ವಾ, ಸೇಮ್ ಅದೇ ವೇನಲ್ಲೇನೆ ಸತ್ಯ ಕೂಡ ತಪ್ಪಿಸ್ಕೊಂಡು ಆ ಮರದ ಪೊಟರೆಯಿಂದ ಆಚೆ ಬರೋದಕ್ಕೆ ನೋಡೋವಾಗ್ಲೇನೆ ಸತ್ಯನ್ ಜೊತೆ ಇನ್ನು ಕೆಲವು ಮೂರು ನಾಲ್ಕು ಜನ ಹುಡುಗರು ಅವನಿಂದೆನೆ ಬಂದಿರ್ತಾರೆ. ಸೊ ಇದನ್ನ ನೋಡಿದಂಥ ಸತ್ಯ ಅವ್ರಿಗೂ ಕೂಡ ಹೆಲ್ಪ್ ಮಾಡಿ ಅಲ್ಲಿಂದ ಮರದ ಪೊಟರೆಯಿಂದನೇ ಅವ್ರನ್ನೆಲ್ರೂ ಕೂಡ ಆ ಒಂದು ಸೂಸೈಡ್ ಮಾಡ್ಕೊಂಡಂತ ಗುಹೆಯಿಂದ ಆಚೆ ಕರ್ಕೊಂಡಿರ್ತಾನೆ. ಈ ರೀತಿ ಅವರೆಲ್ಲರೂ ಕೂಡ ತಪ್ಪಿಸ್ಕೊಳ್ಳೋವಾಗ್ಲೇನೆ ಆ ಗ್ರೀನ್ ಕಲರ್ ಚಿಕ್ಕ ಚಿಕ್ಕ ಇನ್ಸೆಕ್ಟ್ ಅನ್ನು ಕೂಡ ಅಬ್ಸರ್ವ್ ಮಾಡಿರ್ತಾರೆ. ಈಗ ಸತ್ಯ ಬಂದು ರಿಷಿ ಮುಂದೆನೆ ನಿಂತ್ಕೊಂಡು, ಫೈನಲಿ ನೀನ್ ನಮ್ಮನ್ನೆಲ್ಲ ಕಂಡಿಡಿತೀಯಾ ಅಂತ ಗೊತ್ತಿತ್ತು, ಆದ್ರೆ ಇಷ್ಟು ಬೇಗ ಕಂಡಿಡಿತೀಯಾ ಅಂತ ಗೊತ್ತಿರ್ಲಿಲ್ಲ ಅಂತ ತಿಳಿಸ್ತಾರೆ. ಹಾಗೇನೆ ಮತ್ತೆ ಫ್ಲಾಶ್ ಬ್ಯಾಕ್ ನಲ್ಲಿ ರಿಷಿ ಇವರೆಲ್ಲರನ್ನೂ ಕೂಡ ಹೇಗ್ ಕಂಡಿಡಿದ್ರು ಅನ್ನೋದನ್ನ ತೋರಿಸ್ತಾರೆ. ರಿಷಿಗೆ ಫಸ್ಟ್ ಅಬ್ದುಲ್ ಮೇಲೆ ಡೌಟ್ ಬಂದಿರುತ್ತೆ. ಯಾಕೆ ಅಂತಂದ್ರೆ ಅಬ್ದುಲ್ ಅಷ್ಟು ಕಾನ್ಫಿಡೆಂಟ್ ಆಗಿ ವನರಚನೆ ರಾಬರ್ಟ್ನ ಕೊಂದಿದ್ದು ಅಂತ ಹೇಳಿದ್ರಿಂದ. ಸೊ ಇದರಿಂದ ರಿಷಿ ಅಬ್ದುಲ್ನ ಫಾಲೋ ಮಾಡ್ಕೊಂಡು ಹೋದಾಗ ಅಬ್ದುಲ್ನ ಅಜ್ಜಿ ನಮ್ಮ ಆಸ್ತಿನಲ್ಲಿ ಅರ್ಧ ಭಾಗ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದದನ್ನ ರಿಷಿ ತನ್ನ ಕಿವಿಯಾರೆ ಕೇಳಿಸ್ಕೊಂಡಿರ್ತಾರೆ. ಹಾಗೇನೆ ಅಬ್ದುಲ್ ಹಾಗೆ ಮಂಗೈನ ನಡುವೆ ಒಂದ್ ಸಂಬಂಧ ಇದೆ ಅನ್ನೋದು ಗೊತ್ತಾಗುತ್ತೆ. ಮಂಗೈಗೆ ಬೇಕಾದಂತ ಪಾರ್ಸಲ್ ಅನ್ನ ಅಬ್ದುಲ್ಲೇ ತಗೊಂಡ್ ಬಂದು ಕೊಡ್ತಾ ಇರ್ತಾನೆ. ಹಾಗೆ ಮಂಗೈ ಆ ರೀತಿ ಇದ್ದಂತ ಮೇಕಪ್ ಸೆಟ್ ಅನ್ನ ವನರಚಿ ಅನ್ನೋ ಕಾಡಿನ ದೇವತೆಗೆ ಟ್ರಿಬ್ಯೂಟ್ ಮಾಡ್ತಾ ಇರೋದು ಒಂದು ಡ್ಯಾನ್ಸ್ನ ಮುಖಾಂತರ ಅಂತ ಯಾಮಾರಿಸಿ ಹೋಗ ಬರ್ತಾ ಇದ್ದಂಥ ಜನಗಳಿಗೆ ಆ ವೇಷ ಹಾಕೊಂಡು ಎದುರಿಸ್ತಾ ಇದ್ಲು ಅನ್ನೋ ವಿಷಯ ಗೊತ್ತಾಗತ್ತೆ. ಹಾಗೇನೆ ಮಂಗೈನ ತಂದೆ ತಾಯಿಯರ ಹತ್ರ ಬಂದಂಥ ರಿಷಿ ಅವ್ರ ಮನೆಯಲ್ಲಿದ್ದಂಥ ಆಲ್ಬಮ್ನ ನೋಡೋವಾಗ ಮಂಗೈನ ಐದು ವರ್ಷದ ಮುಂಚಿನ ಫೋಟೋಸ್ ಯಾವುದು ಕೂಡ ಅಲ್ಲಿ ಇರೋದೇ ಇಲ್ಲ. ಇದರಿಂದ ರಿಷಿಗೆ ಮಂಗೈ ಕೂಡ ಒಂದು ಅಡಾಪ್ಟೆಡ್ ಚೈಲ್ಡ್ ಅನ್ನೋದು ಅರ್ಥ ಆಗಿರತ್ತೆ. ಹಾಗೆಯೇ ಅವರೆಲ್ಲರೂ ಕೂಡ ವನರಚಿಯ ವೇಷ ಹಾಕೊಂಡು ಯಾವ ರೀತಿ ಊರ್ನಲ್ಲಿರುವಂಥ ಜನಗಳನ್ನ ಹೆದರಿಸ್ತಾ ಇದ್ರು, ಹಾಗೇನೆ ಒಂದರಿಂದ ಒಂದು ಕೊಲೆಗಳನ್ನ ಮಾಡಲಿಕ್ಕೆ ಹೇಗೆ ಸಾಧ್ಯವಾಯಿತು ಅನ್ನೋ ಎಲ್ಲ ಡೀಟೇಲ್ಸ್ನು ಕೂಡ ರಿಷಿ ಇವಾಗ ತಾಳೆ ಹಾಕಿ ನೋಡಿದಾಗ ಇವರೆಲ್ಲರೂ ಕೂಡ ವನರಚಿಯಾಗಿ ವೇಷ ಹಾಕೊಂಡು ಕೊಲೆ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗತ್ತೆ. ಹಾಗೇನೆ ರಿಷಿ ಈ ಊರಿನ ದೊಡ್ಡ ಮನುಷ್ಯನಾದ ಮಂಗೈನ ತಂದೆನೇ ಇವ್ರಿಗೆಲ್ರಿಗೂ ಕೂಡ ಆ ರೀತಿ ತಪ್ಪಿಸ್ಕೊಂಡು ಬಂದಾಗ ಸಹಾಯ ಮಾಡಿ ಅವರನ್ನ ಈ ಒಂದು ಅನಾಥಾಶ್ರಮಕ್ಕೆ ಸೇರಿಸಿರ್ತಾರೆ. ನೀವೇ ಅಲ್ವಾ ಅವರೆಲ್ರಿಗೂ ಕೂಡ ಸಹಾಯ ಮಾಡಿದ್ದು, ಆದರೆ ಈ ವಿಷಯನ ಎಲ್ಲರಿಂದ ಯಾಕೆ ಮುಚ್ಚಿಡೋದಕ್ಕೆ ನೋಡಿದ್ರಿ ಅಂತ ಹೇಳೋವಾಗ ಅವರೆಲ್ಲರೂ ಕೂಡ ಬದುಕಿದ್ದಾರೆ ಅನ್ನೋ ವಿಷಯ ರಾಜಕಾರಣಿಗಳಿಗೋ ಅಥವಾ ಪತ್ರಕರ್ತರಿಗೋ ಗೊತ್ತಾದ್ರೆ ಅವರನ್ನ ಕಿತ್ತು ತಿಂದು ಬಿಡ್ತಾ ಇದ್ರು. ಅದಕ್ಕೋಸ್ಕರನೇ ನಾನು ಈ ವಿಷಯನ ಯಾರಿಗೂ ಗೊತ್ತಾಗಬಾರ್ದು ಅಂತ ನಾನು ಮಾತ್ರ ಅಲ್ಲ, ಸಿಸ್ಟರ್ಗೂ ಕೂಡ ಮುಚ್ಚಿಡ್ಲಿಕ್ಕೆ ತಿಳಿಸ್ದೆ ಅಂತ ತಿಳಿಸ್ತಾರೆ. ಹಾಗೇನೆ ಇವರೆಲ್ಲರೂ ಕೂಡ ಹಾಸ್ಟೆಲಲ್ಲಿ ಯಾವ ರೀತಿ ಜಾಯಿನ್ ಆದರು, ಅದಾದ್ಮೇಲೆ ಅಬ್ದುಲ್ನಾಗಿರ್ಬೋದು ಅಥವಾ ಬೇರೆಯವ್ರನ್ನಾಗಿರ್ಬೋದು ಎಲ್ಲರನ್ನೂ ಕೂಡ ಯಾವ ರೀತಿ ಅಡಾಪ್ಟ್ ಮಾಡ್ಕೊಂಡು ಹೋದ್ರು ಅಂತ ತಿಳಿಸ್ತಾರೆ. ಹಾಗೆ ಸತ್ಯನ ಕೂಡ ಚಿಕ್ಕ ವಯಸ್ಸಿನಲ್ಲಿ ಅವ್ರ ತಂದೆ ಅಡಾಪ್ಟ್ ಮಾಡ್ಕೊಂಡು ಈ ಒಂದು ಆರ್ಫನೇಜಿಂದ ಕರ್ಕೊಂಡು ಹೋಗಿರ್ತಾರೆ. ಕೊನೆಗೆ ಖ್ಯಾತಿ ಒಬ್ಳೇನೆ ಆ ಒಂದು ಆರ್ಫನೇಜಲ್ಲಿ ಉಳ್ಕೊಳ್ಳೋದು ಅನ್ನೋ ವಿಷಯನ ಕೂಡ ತಿಳಿಸ್ತಾರೆ. ಸೊ ಖ್ಯಾತಿ ತುಂಬಾ ಬೇಜಾರಿನಲ್ಲಿದ್ದಾಗ ಖ್ಯಾತಿಗೆ ಸಿಸ್ಟರೇ ಬಂದು ಸಮಾಧಾನ ಮಾಡಿರ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಆಗ್ತಾನೆ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆದಂತ ಸಿಸ್ಟರ್ನ ಮಾತಾಡಿಸ್ಲಿಕ್ಕೆ ಅಂತ ಬಂದಂತ ರಿಷಿ ಅಲ್ಲಿದ್ದಂತ ಕಾಫಿ ಕಪ್ನ ನೋಡಿ ಇದನ್ನ ಖ್ಯಾತಿನ ಮಾಡ್ಕೊಟ್ಟಿದ್ದು ಅಂತ ಕೇಳುವಾಗ ಸಿಸ್ಟರು ಹೌದು ಖ್ಯಾತಿ ತುಂಬಾ ಚೆನ್ನಾಗಿ ಹರ್ಬಲ್ ಟೀ ಮಾಡ್ತಾಳೆ ಅಂತ ತಿಳಿಸ್ತಾರೆ. ಹಾಗೇನೆ ಅದನ್ನ ಕುಡಿತಾ ಇದ್ದಂತ ಅನುಭವ ರಿಷಿಗೂ ಕೂಡ ಆಗತ್ತೆ. ಯಾಕೆ ಅಂತಂದ್ರೆ ಖ್ಯಾತಿ ಇದಕ್ ಮುಂಚೆ ತುಂಬಾ ಸಲ ರಿಷಿಗೆ ಮಾಡ್ಕೊಟ್ಟಿರ್ತಾರೆ. ಹಾಗೆ ಈಗಲೂ ಕೂಡ ನಿಮ್ಗೆ ಅದೇ ತರ ತಲೆನೋವಿದ್ಯಾ ಅಂತ ಕೇಳುವಾಗ ಇತ್ತೀಚೆಗೆ ನನಗೆ ತಲೆನೋವೇ ಬರ್ತಾ ಇಲ್ಲ ಅಂತ ತಿಳಿಸ್ತಾರೆ. ಹಾಗೇನೆ ಈಗಲೂ ಕೂಡ ನಿಮಗೆ ವಿಜಿ ಕಾಣಿಸ್ಕೊಳ್ತಾಳ ಅಂತ ಕೇಳೋವಾಗ ಈಗ ನನಗೆ ವಿಜಿ ಕಾಣಿಸ್ಕೊಳ್ತಾ ಇಲ್ಲ ಅನ್ನೋದನ್ನ ತಿಳಿಸ್ತಾರೆ. ಸೊ ಖ್ಯಾತಿ ಒಬ್ಳು ಕಾಡು ಜನಾಂಗಕ್ಕೆ ಸೇರಿದ ಹುಡುಗಿ ಆಗಿದ್ರಿಂದ ಯಾವ ಮದ್ದು ಕೊಟ್ರೆ ತಲೆನೋವು ಕಂಟ್ರೋಲ್ ಆಗುತ್ತೆ ಅನ್ನೋದೆಲ್ಲದೂ ಕೂಡ ಖ್ಯಾತಿಗೆ ಗೊತ್ತಾಗ್ತಾ ಇತ್ತು ಅನ್ನೋ ವಿಷಯ ರಿಷಿಗೆ ಇವಾಗ ಫ್ಲ್ಯಾಶ್ ಆಗತ್ತೆ. ಹಾಗೆ ಇಷ್ಟೆಲ್ಲ ಯೋಚನೆಗಳನ್ನ ಡೀಪ್ ಆಗಿ ಯೋಚಿಸ್ತಾ ಕೂತಿದ್ದಂಥ ರಿಷಿನ ಎಚ್ಚರ ಮಾಡಿದಂಥ ಸತ್ಯ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಲೇ ಇಲ್ವಲ್ಲ ಅಂತ ಕೇಳೋವಾಗ ರಿಷಿ ಇಷ್ಟೆಲ್ಲ ಕೊಲೆಗಳನ್ನ ನೀವು ಮಾಡಿದ್ರಿ ಅಂತ ಹೇಳಿದ್ರೆ ನನಗೆ ನಂಬೋದಕ್ಕೆ ಆಗ್ತಾನೆ ಇಲ್ಲ ಅಂತ ಹೇಳಿ ಖ್ಯಾತಿ ಹಾಗೆ ಸತ್ಯ ಕಡೆಗೆ ನೋಡಿ ಹೇಳೋವಾಗ ಸತ್ಯ ಹೇಳ್ತಾರೆ ಅವರೆಲ್ಲರೂ ಕೂಡ ಡಿಸರ್ವ್ ಮಾಡಿದ್ರು ಅಂತ. ಹಾಗೇನೆ ರಿಷಿ ಕೇಳ್ತಾನೆ, ಹಾಗಾದ್ರೆ ಸಂಗೀತ ಇದನ್ನ ಡಿಸರ್ವ್ ಮಾಡಿದ್ರ, ಅವ್ರು ಸ ಹೊಟ್ಟೆಯೊಳಗೆ ಸತ್ತಂತ ಮಗು ಇದನ್ನ ಡಿಸರ್ವ್ ಮಾಡಿತ್ತಾ ಅಂತ ಕೇಳೋವಾಗ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಡೆದಂತ ಘಟನೆ ಆಗಿತ್ತು. ನಾವು ಪ್ರತಿಯೊಬ್ಬರನ್ನು ಕೂಡ ಕೊಲೆ ಮಾಡುವಾಗ ಒಂದು ಸಾಕ್ಷಿನ ನಿಲ್ಲಿಸ್ತಾ ಇದ್ವಿ. ಅವರೆಲ್ಲರೂ ಕೂಡ ಊರ್ನಲ್ಲಿ ವನರಚನೆ ಈ ಒಂದು ಕೊಲೆಗಳನ್ನ ಮಾಡ್ತಾ ಇದ್ಲು ಅಂತ ಹೇಳಲಿಕ್ಕೋಸ್ಕರ ಅನ್ಫಾರ್ಚುನೇಟ್ಲಿ ಸಂಗೀತ ಒಳಗಡೆ ಇದ್ದಂಥ ಮಗು ಇದರಿಂದ ಸಾಯೋ ಹಾಗಾಯ್ತು ಅಂತ ತಿಳಿಸ್ತಾರೆ. ಇದೆಲ್ಲವೂ ಕೂಡ ಬೇಕು ಅಂತ ಆಗಿದ್ದಲ್ಲ ಅಂತ ಹೇಳಿ ನುಣುಚ್ಕೊಳ್ತಾರೆ. ಹಾಗೆಯೇ ಸತ್ಯ ತುಂಬಾ ಕೋಪದಿಂದ ಇನ್ಮೇಲೆ ಯಾವನಾದ್ರೂ ಕಾಡನ್ನ ನಾಶ ಮಾಡ್ಲಿಕ್ಕೆ ಅಂತ ಬಂದ್ರೆ ಅವರೆಲ್ರಿಗೂ ಕೂಡ ವನರಚಿ ಬರ್ತಾಳೆ ಅನ್ನೋ ಭಯನ ಹುಟ್ಟಾಕ್ಬೇಕಾಗಿತ್ತು ಅಂತ ತಿಳಿಸ್ತಾರೆ. ಹಾಗೇನೆ ಸತ್ಯ ಲೈಫ್ನಲ್ಲಿ ಈ ಒಂದು ಕಾಡಿಗೆ ಹೇಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಬಂದ್ರು ಅನ್ನೋ ಫ್ಲ್ಯಾಶ್ ಬ್ಯಾಕ್ ಅನ್ನ ತೋರಿಸ್ತಾರೆ. ನಾಲ್ಕು ವರ್ಷದಿಂದ ಸತ್ಯಗೆ ಪ್ರಮೋಷನ್ ಸಿಕ್ಕಿರತ್ತೆ. ಇದೇ ಖುಷಿನಲ್ಲಿ ಮನೆಗೆ ಬಂದಾಗ ಅಲ್ಲಿಗೆ ಇಬ್ರಾಹಿಂ ಹಾಗೇನೆ ಅವ್ರ ತಂದೆ ಇಬ್ರು ಕೂಡ ಮಾತಾಡ್ತಾ ಇರೋದು ಗೊತ್ತಾಗತ್ತೆ. ತೆಂಕನಕಾಡು ಫಾರೆಸ್ಟ್ಗೆ ಹೊಸದಾಗಿ ಡಿ ಎಫ್ ಒ ಆಗಿ ಇನ್ಚಾರ್ಜ್ ತಗೊಂಡಿರುವಂಥ ಮಲ್ಲಿಕಾ ಅಲ್ಲೇನೇ ನಡೆದ್ರೂ ಕೂಡ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದಾನೆ ಅವ್ರು ಕೊಡ್ತಾ ಇರೋವಂಥ ದುಡ್ಡನ್ನ ಆರಾಮಾಗಿ ಈಸ್ಕೊಳ್ತಾ ಇದ್ದಾರೆ ಅನ್ನೋ ವಿಷಯ ಗೊತ್ತಾಗಿದ್ರಿಂದ ಸತ್ಯ ಕೂಡ ಅಲ್ಲಿಗೆ ರೇಂಜ್ ಆಫೀಸರ್ ಆಗಿ ಟ್ರಾನ್ಸ್ಫರ್ ತಗೊಂಡು ಈ ಒಂದು ತೆಂಕನಕಾಡು ಫಾರೆಸ್ಟ್ಗೆ ಬರ್ತಾರೆ. ಬಂದಂಥ ಸತ್ಯ ಆಲ್ರೆಡಿ ಅಲ್ಲಿ ಬಿಟ್ಟೋದಂಥ ತನ್ನ ಹಳೆ ಬೇರುಗಳನ್ನು ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ರೀತಿ ಹುಡುಕೋವಾಗ್ಲೇ ಅವ್ರಿಗೆ ಖ್ಯಾತಿ, ಅಬ್ದುಲ್, ಮಂಗೈ ಎಲ್ಲರೂ ಕೂಡ ಸಿಕ್ಕಿರ್ತಾರೆ. ಹಾಗೇನೆ ಅವರೆಲ್ಲರೂ ಕೂಡ ಇವಾಗ ಮತ್ತೆ ಒಂದು ಹೊಸ ಟೀಮ್ ಆಗಿ ಫಾರ್ಮ್ ಆಗಿರ್ತಾರೆ. ಯಾವ ಪ್ಲೇಸಿಂದ ತಮ್ಮ ಮುಗಿತಾ ಇದ್ದಂಥ ಜೀವನನ ಪ್ರಾರಂಭ ಮಾಡಲಿಕ್ಕೆ ಅಂತ ಈ ಒಂದು ಹುಡುಗರು ತಪ್ಪಿಸ್ಕೊಂಡು ಹೊರಟಿದ್ರು, ಇವಾಗ ಅದೇ ಪ್ಲೇಸಲ್ಲಿ ಪುನಃ ಅವರೆಲ್ಲರೂ ಕೂಡ ಮೀಟ್ ಮಾಡಿರ್ತಾರೆ. ಯಾಕೆ ಅಂತಂದ್ರೆ ಇದೇ ಒಂದು ತೇನ್ಕಾಡು ಫಾರೆಸ್ಟನ್ನ ಉಳಿಸೋದಿಕ್ಕೋಸ್ಕರ. ಸೊ ಹೀಗಿರುವಾಗಲೇ ರಿಷಿ ಅವರೆಲ್ಲರೂ ಕೂಡ ಎಲ್ಲಿ ಬೀಡು ಬಿಟ್ಟಿರೋದು ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಅವ್ರ ಫೋನನ್ನು ಟ್ರ್ಯಾಪ್ ಮಾಡೋವಾಗ ಯಾರ್ದು ಕೂಡ ಕರೆಕ್ಟಾದ ಲೊಕೇಶನ್ ಗೊತ್ತಾಗೋದಿಲ್ಲ. ಫೈನಲಿ ಅಬ್ದುಲ್ನ ಫೋನ್ನ ಟ್ರ್ಯಾಕ್ ಮಾಡಿದಾಗ ಅವರೊಂದು ಪ್ಲೇಸ್ನಲ್ಲಿ ಫಾರ್ಮ್ ಆಗ್ತಾ ಇದ್ರು ಅನ್ನೋ ವಿಷಯ ಗೊತ್ತಾಗತ್ತೆ. ಸೊ ಅಯ್ಯಣ್ಣ ರಿಷಿ ಹಾಗೆ ಚಿತ್ರಾಗೆ ಕಾಲ್ ಮಾಡಿ ಆದಷ್ಟು ಬೇಗ ಆ ಪ್ಲೇಸಿಗೆ ಬರೋದಕ್ಕೆ ಹೇಳ್ತಾರೆ. ಸೊ ಸರಿ ಅನ್ಕೊಂಡಂತ ಇವರೆಲ್ಲರೂ ಕೂಡ ವಾಪಸ್ ಅಬ್ದುಲ್ನ ಲಾಸ್ಟ್ ಲೊಕೇಶನ್ ಸಿಕ್ಕಂತ ಪ್ಲೇಸ್ನಲ್ಲಿ ಇವರೆಲ್ಲರೂ ಸೇರ್ತಾರೆ. ಹಾಗೇನೆ ಅಲ್ಲಿರೋ ಅಂತ ಪ್ರತಿಯೊಂದು ವಸ್ತುನು ಚೆಕ್ ಮಾಡುವಾಗ ಒಂದು ಸಿಲಿಂಡರ್ನ ತುಂಬ ವಿಷಾನಿಲ ತುಂಬಿಟ್ಟಿರುವಂಥ ವಿಷಯ ರಿಷಿಗೆ ಗೊತ್ತಾಗತ್ತೆ. ಸೊ ಇದನ್ನ ನೋಡಿದಂಥ ಚಿತ್ರ ಒಬ್ಬ ಮನುಷ್ಯನ ಕೊಲ್ಲಿಕ್ಕೆ ಇಷ್ಟೊಂದು ವಿಷಾಲಿನದ ಅವಶ್ಯಕತೆ ಇದೆಯಾ ಅಂತ ಕೇಳುವಾಗ ಒಬ್ಬ ಮನುಷ್ಯನ ಕೊಲ್ಲಕ್ಕಲ್ಲ, ನನಗನ್ಸೋ ಪ್ರಕಾರ ಮೈನಿಂಗ್ ಪ್ಲೇಸ್ನಲ್ಲಿರುವಂಥ ಅಮಾಯಕ ವರ್ಕರ್ಸ್ನ ಸಾಯಿಸೋದಕ್ಕೋಸ್ಕರ ಇಷ್ಟೊಂದು ವಿಷಾನಿಲ ಬೇಕಾಗಿರೋದು. ಸೊ ಅದನ್ನು ಆಲ್ರೆಡಿ ಅವರು ಒಂದು ಸಿಲಿಂಡರ್ನ ಫಿಲಪ್ ಮಾಡಿಕೊಂಡು ತಗೊಂಡು ಹೋಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗತ್ತೆ. ಹಾಗೆ ಸೀನ್ ಕಟ್ ಮಾಡಿದ್ರೆ ಈಗ ವಾಪಸ್ ಸೀನು ಮೈನಿಂಗ್ ಪ್ಲೇಸಿಗೆ ಬರುತ್ತೆ. ಮೈನಿಂಗ್ ಪ್ಲೇಸ್ನಲ್ಲಿ ಆ ಒಂದು ಪಾಯ್ಸನ್ ಗ್ಯಾಸ್ನ ಬ್ಲಾಸ್ಟ್ ಮಾಡಲಿಕ್ಕೋಸ್ಕರ ತಗೊಂಡು ಬರ್ತಾ ಇರೋದನ್ನ ನೋಡಿದಂಥ ರಿಷಿ ಅವರೆಲ್ಲರೂ ಕೂಡ ಅಮಾಯಕರು, ಅವರನ್ನ ಅನ್ಯಾಯವಾಗಿ ಸಾಯಿಸಬೇಡಿ, ಇದ್ಯಾವುದಕ್ಕೂ ಕೂಡ ಅವರೆಲ್ಲ ಕಾರಣ ಅಂತ ಹೇಳೋವಾಗ ಸತ್ಯ ಹೇಳ್ತಾರೆ. ಸಾಯೋವಾಗ್ಲೂ ಕೂಡ ನಿನಗೆ ಬೇರೆಯವ್ರದ್ದೇ ಚಿಂತೆ ಅಲ್ವಾ, ಎಷ್ಟು ಒಳ್ಳೆಯವನು ನೀನು ಅಂತ ಹೇಳಿ ಅಲ್ಲಿಂದ ಹೋಗೋವಾಗ ಅಲ್ಲೇ ಇದ್ದಂಥ ಖ್ಯಾತಿ ರಿಷಿಗೆ ಒಂದು ರೀತಿ ಕೆಮಿಕಲನ್ನ ಸ್ಪ್ರೇ ಮಾಡ್ತಾಳೆ. ಸೊ ರಿಷಿ ಕೂಡ ಅವಳನ್ನೇ ನೋಡ್ತಾ ಇರೋವಾಗ ಸತ್ಯ ರಿಷಿಯ ಮೈ ಮೇಲೆ ಇಷ್ಟು ದಿನ ಆ ಕ್ರಿಮಿನಲ್ಸ್ನ ಸಾಯಿಸ್ಲಿಕ್ಕೋಸ್ಕರ ಆ ಒಂದು ಚಿಕ್ಕ ಚಿಕ್ಕ ಇನ್ಸೆಕ್ಟ್ಗಳನ್ನ ಬಿಡ್ತಾ ಇದ್ರು. ಅದೇ ರೀತಿ ಅವುಗಳು ಅಟ್ರಾಕ್ಟ್ ಆಗೋ ರೀತಿ ಕೆಮಿಕಲ್ಸ್ನ ರಿಷಿಯ ಮೈ ಮೇಲೆ ಆಲ್ರೆಡಿ ಖ್ಯಾತಿ ಸ್ಪ್ರೇ ಮಾಡಿದ್ರಿಂದ ಆ ಹುಳುಗಳೆಲ್ಲವೂ ಕೂಡ ರಿಷಿ ಮೈ ಮೇಲೇನೆ ಬಲೆ ಕಟ್ಟೋದಕ್ಕೆ ಸ್ಟಾರ್ಟ್ ಆಗ್ತವೆ. ಹಾಗೆಯೇ ರಿಷಿ ಅವನ ಒಂದು ಉಸಿರನ್ನ ನಿಲ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈಗ ಮತ್ತೊಂದು ಫ್ಲ್ಯಾಶ್ ಬ್ಯಾಕ್ ಸ್ಟಾರ್ಟ್ ಆಗತ್ತೆ. ರಿಷಿ, ಅಯ್ಯನಾರ್ ಹಾಗೆ ಚಿತ್ರ ಮೂರು ಜನರು ಕೂಡ ಅಲ್ಲಿಂದ ಹೋಗ್ಲಿಕ್ಕೆ ನೋಡೋವಾಗ ಇನ್ನೂ ಕೂಡ ಯಮುನಾ ಅದೇ ಪ್ಲೇಸ್ನಲ್ಲಿ ಏನೋ ಹುಡುಕ್ತಾ ಇರ್ತಾರೆ. ಏನು ಅಂತಂದ್ರೆ ಅವ್ರ ತಂದೆ ರಿಸರ್ಚ್ ಪೇಪರ್ಸ್ನ ನೋಡಿರೋ ಪ್ರಕಾರ if in case ಅವ್ರೇನಾದ್ರು ಬೈ ಆಕ್ಸಿಡೆಂಟ್ ಆಗಿ ಅವರೇ ಆ ಒಂದು ಕೆಮಿಕಲ್ಸ್ನ ಇನ್ನೇಲ್ ಮಾಡಿದ್ರೆ ಅದಕ್ಕೆ ಸರಿಯಾದಂಥ ಆ್ಯಂಟಿಡೋಟ್ನು ಕೂಡ ಅವರು ತಯಾರಿ ಮಾಡಿ ಇಟ್ಕೊಂಡಿರ್ತಾರೆ ಅನ್ನೋ ವಿಷಯ ಆಲ್ರೆಡಿ ಯಮುನಾಗೆ ಗೊತ್ತಿದ್ರಿಂದ ಅದನ್ನು ಕಷ್ಟಪಟ್ಟು ಹುಡುಕಿ ಅವ್ರ ಮೂರು ಜನಕ್ಕೂ ಕೂಡ ಬಾಯೊಳಗಡೆ ಹಾಕೊಳ್ಳಿಕ್ಕೆ ಹೇಳ್ತಾರೆ. If in case ಅವ್ರೇನಾದರೂ ನಿಮಗೆ ಆ ರೀತಿ ಕೆಮಿಕಲನ್ನು ಇನ್ಸರ್ಟ್ ಮಾಡಿದ್ರೆ ಮಾತ್ರ ನೀವು ಇದನ್ನು ಕಚ್ಚಬೇಕು, ಇಲ್ಲ ಅಂತಂದರೆ ಕಚ್ಚಬಾರ್ದು, ನನ್ನ ಕೈಲಂತೂ ನಿಮ್ಮನ್ನು ತಡೆಯೋದಕ್ಕೆ ಆಗೋದಿಲ್ಲ, ಅಟ್ಲೀಸ್ಟ್ ಇದನ್ನಾದರೂ ಮಾಡಲಿಕ್ಕೆ ಬಿಡಿ ಅಂತ ಹೇಳಿ ಕೊಟ್ಟು ಕಳಿಸ್ತಾಳೆ. ಈಗ ಅದು ರಿಷಿಗೆ ತುಂಬಾನೇ ಯೂಸ್ ಆಗತ್ತೆ. ಅವನಿಗೆ ಇನ್ನೇನು ಉಸಿರು ನಿಲ್ತಾ ಇದೆ ಅಂತ ಅನ್ಸೋವಾಗ ಯಮುನಾ ಕೊಟ್ಟಂತ ಆ ಒಂದು ಆ್ಯಂಟಿಡೋಟ್ನ ಕಚ್ಚಿದ್ರಿಂದ ಅವನ ಹಾರ್ಟ್ ಬೀಟ್ ಮತ್ತೆ ಮೊದಲಿನ ಥರ ಪಂಪ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೇನೆ ಆ ಒಂದು ಬಲೆಯಿಂದ ತಪ್ಪಿಸ್ಕೊಂಡು ಬಂದಂತ ರಿಷಿ ಅವ್ರ ವಿರುದ್ಧ ಫೈಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ರೀತಿ ಫೈಟ್ ಮಾಡೋವಾಗ ಸತ್ಯ ಹತ್ರ ಬಂದಂತ ರಿಷಿ ಆಲ್ರೆಡಿ ನಿನ್ ವಿರುದ್ಧವಾಗಿ ಇರುವಂತ ಅಷ್ಟು ಎವಿಡೆನ್ಸ್ ನನ್ನ ಹತ್ರ ಇದೆ, ಸೊ ಸೆರೆಂಡರ್ ಆಗ್ಬಿಡು ಅಂತ ಹೇಳಿದ್ರು ಕೂಡ ಸತ್ಯ ಕೇಳ್ದಾನೆ ಸತ್ಯ ಅಂಡ್ ಟೀಮ್ ನಡುವೆ ಹಾಗೆ ರಿಷಿ ಅಂಡ್ ಟೀಮ್ ನಡುವೆ ಜೋರು ಫೈಟಿಂಗ್ ನಡೆಯೋದಕ್ಕೆ ಶುರು ಆಗತ್ತೆ. ಸೊ ಈ ರೀತಿ ಫೈಟಿಂಗ್ ನಡೆಯುವಾಗ್ಲೇನೆ ಅಲ್ಲಿಗೆ ಬಂದಂತ ಪೊಲೀಸ್ನವರು ಬದುಕ್ದಂಥ ಕೆಲವೊಂದಷ್ಟು ಜನರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ್ರೆ ಈ ಒಂದು ಫೈಟಿಂಗ್ನಲ್ಲಿ ರೇಂಜ್ ಆಫೀಸರ್ ಸತ್ಯ ಹಾಗೆ ಅಬ್ದುಲ್ ಇಬ್ರು ಕೂಡ ಸತ್ತೋಗ್ತಾರೆ. ಸೊ ಸತ್ಯ ಸತ್ತಿದ್ರಿಂದ ತುಂಬಾನೇ ಬೇಜಾರಾದಂಥ ರಿಷಿ ಅವನ ಪಕ್ಕನೇ ಕೂತು ಆ ಒಂದು ಸತ್ತೋದಂಥ ಸತ್ಯನ ಸಾವಿಗೆ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಹಾಗೇನೆ ಸತ್ಯ ಟೀಮಲ್ಲಿ ಇದ್ದಂಥ ಖ್ಯಾತಿ ಹಾಗೆ ಮತ್ತಿಬ್ರು ಬದುಕಿರ್ತಾರೆ. ಸೊ ಅವರನ್ನ ಅರೆಸ್ಟ್ ಮಾಡ್ಕೊಂಡು ಪೊಲೀಸ್ನವರು ಕರ್ಕೊಂಡು ಹೋಗೋವಾಗ ಖ್ಯಾತಿ ರಿಷಿನೇ ನೋಡ್ತಾರೆ, ಹಾಗೆ ರಿಷಿ ಕೂಡ ಖ್ಯಾತಿನೇ ನೋಡ್ತಾರೆ. ಮಾಡಿದಂಥ ತಪ್ಪಿಂದ ಅವರಿಬ್ರು ಮಧ್ಯೆ ಲವ್ ಬ್ರೇಕಪ್ ಆಗುತ್ತಾ ಕಂಟಿನ್ಯೂ ಆಗುತ್ತಾ ಸೊ ನಮಗೂ ಕೂಡ ಗೊತ್ತಿಲ್ಲ. ಹಾಗೇನೆ ಮೈನಿಂಗ್ ಪ್ಲೇಸ್ನಲ್ಲಿ ಸಿಗಾಕೊಂಡಿದ್ದಂಥ ಅಷ್ಟು ಜನರು ಕೂಡ ರಕ್ಷಣೆ ಮಾಡಿ ಹೊರ ಕರ್ಕೊಂಡ್ ಬರ್ತಾರೆ. ಸೊ ಅವ್ರ ಫ್ಯಾಮಿಲೀಸ್ ಎಲ್ಲರೂ ಕೂಡ ಬಂದು ಮೀಟ್ ಮಾಡೋವಾಗ ಅವ್ರ ಮುಖದಲ್ಲಿದ್ದಂಥ ಸಂತೋಷನೇ ಬೇರೆ. ಸೊ ಅವರೆಲ್ಲರೂ ಕೂಡ ಅಲ್ಲಿಂದ ಹೊರಟೋದ್ಮೇಲೆ ಇವ್ರ ಮೂರು ಜನನೂ ಕೂಡ ಮತ್ತೆ ಡಿಸ್ಕಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಇವರೆಲ್ಲರೂ ಕೂಡ ವನರಚಿ ವೇಷ ಹಾಕೊಂಡು ಸಾಯಿಸ್ತಾ ಇರ್ಬೋದು, ಆದರೆ ಐದು ವರ್ಷದಿಂದ ಒಂದು ಟ್ರಕ್ ಡ್ರೈವರ್ ಬಾಲ ಅನ್ನೋರ ಆಕ್ಸಿಡೆಂಟ್ ಆಯಿತು ಅಲ್ವಾ, ಅವ್ರ ಕಣ್ಣಿಗೂ ಕೂಡ ಏನೇನೋ ಕಾಣಿಸ್ಕೊಳ್ತಾ ಇತ್ತು. ಆದರೆ ಅವರನ್ನ ಕೊಂದಿದ್ ಯಾರು ಅಂತ ಇನ್ನೂ ಕೂಡ ನಮಗೆ ಗೊತ್ತಾಗ್ಲಿಲ್ವಲ್ಲ ಅಂತ ರಿಷಿ ಕೇಳೋವಾಗ ಬಾಲನ ಯಾವುದೋ ಒಂದು ಹೆಂಗಸು ಅಟ್ಟಿಸ್ಕೊಂಡ್ ಬರ್ತಾ ಇತ್ತು ಅಂತ ಆಲ್ರೆಡಿ ಬಾಲ ಯಾವಾಗ್ಲೂ ಕೂಡ ಹೇಳ್ತಾ ಇದ್ದ ಅಲ್ವಾ. ನನ್ಗನ್ಸೋ ಪ್ರಕಾರ ಕಾಡಿನಲ್ಲಿ ನಿಜವಾದ ವನರಚಿ ಇರ್ಬೋದು, ಆ ವನರಚಿನೇ ಬಾಲನ್ನ ಸಾಯಿಸಿರ್ಬೋದು ಅಂತ ಅಯ್ಯನಾರ್ ಹೇಳೋವಾಗ ಅಲ್ಲೇ ಇದ್ದಂಥ ಚಿತ್ರ ಮತ್ತೆ ಕತೆ ಕಟ್ಬೇಡ ನೀನು ಸುಮ್ಮನಿರು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಈಗ ರಿಷಿ ಅವತ್ತಿನ ದಿವಸ ಆ ಒಂದು ವನರಚಿ ಬಂದು ಅವನನ್ನ ಕರ್ಕೊಂಡು ಹೋಗಿತ್ತು ಅಂತ ಹೇಳಿದ್ದೆ ಅಲ್ವಾ, ಅದನ್ನ ನೆನಪಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ರಿಷಿಯ ಕಣ್ಣಿಗೆ ನಿಜವಾದ ವನರಚಿ ಅವತ್ತಿನ ದಿವಸನೇ ಕಾಣಿಸ್ಕೊಂಡಿರ್ತಾಳೆ. ಸೊ ಇದನ್ನ ನೆನಪಿಸ್ಕೊಂಡಂತ ರಿಷಿ ಇದ್ರ ಬಗ್ಗೆ ಹೆಚ್ಚೇನು ಡಿಸ್ಕಸ್ ಮಾಡ್ದಾನೆ ಅಲ್ಲಿಂದ ಹೊರಟ್ಬಿಡ್ತಾರೆ. ಸೊ ಇದಾದ್ಮೇಲೆ ಆಲ್ರೆಡಿ ಮಾಸ್ ಸೂಸೈಡ್ ಮಾಡ್ಕೊಂಡಂತ ಆ ಒಂದು ಗುಹೆ ಒಳಗಡೆ ನಿಜವಾದ ವನರಚಿ ಮೇಲ್ಗಡೆ ಎಲ್ಲ ಓಡಾಡ್ತಾ ಇರೋದು ತೋರಿಸುತ್ತಾರೆ. ನನ್ಗನ್ಸೋ ಪ್ರಕಾರ ವನರಚಿ ಇದಾರೋ ಇಲ್ವೋ ಪ್ರತಿಯೊಬ್ಬರ ತಲೆನಲ್ಲೂ ಕೂಡ ವನರುಚಿ ಅನ್ನೋ ಭೂತ ಇದ್ದರೆ ಕಾಡಿಗೋಗಿ ಅಥವಾ ನೀರಿಗೋಗಿ ಪ್ಲಾಸ್ಟಿಕ್ಕನ್ನು ಹಾಕೋದಾಗಿರ್ಬೋದು, ಅಥವಾ ಡ್ರಿಂಕ್ಸ್ ಮಾಡಿ ಅಲ್ಲಿ ಗಾಜನ್ನ ಹೊಡೆದಾಕಿ ಪ್ರಾಣಿಗಳ ಕಾಲಿಗೆ ಚುಚ್ಚೋ ರೀತಿ ಮಾಡಿರ್ಬೋದು. ಇದ್ಯಾವುದು ಕೂಡ ಮಾಡದೇ ಇರ್ತಾರೆ. ಎಷ್ಟೋ ಕಡೆ ಜನಗಳು ನಮ್ಮಿಂದ ಬೇರೆಯವ್ರಿಗೆ ಒಳ್ಳೇದಾಗದೇ ಇದ್ರೂ ಪರವಾಗಿಲ್ಲ, ಕೆಟ್ಟದಂತೂ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗೇನೆ ಮಾತು ಬರದೇ ಇರುವಂಥ ಪ್ರಾಣಿಗಳಿಗೂ ಇವ್ರು ಈ ರೀತಿ ಮಾಡೋದು ಕೆಟ್ಟದ್ದೇ ಅಲ್ವಾ? ಇನ್ಮುಂದೇನಾದ್ರೂ ಡ್ರಿಂಕ್ಸ್ ಮಾಡಲಿಕ್ಕೆ ಅಂತ ಗಾಜಿನ ಬಾಟ್ಲಿಗಳನ್ನು ಯಾವುದಾದ್ರೂ ಪಾರ್ಕ್ಗಳ ಕಡೆ ಆಗಿರ್ಬೋದು ಅಥವಾ ಕಾಡಿಗಾಗಿರ್ಬೋದು ತೊಗೊಂಡು ಹೋದಂಥ ಯುವಕರು ಆ ಬಾಟಲ್ನ ವಾಪಸ್ ಅವರೇ ತೊಗೊಂಡು ಹೋಗಿ ಒಂದು ಡಸ್ಟ್ಬಿನ್ಗೆ ಹಾಕುವಂಥ ಕೆಲಸ ಮಾಡಲಿ. ಇಲ್ಲ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಿದ್ರೆ ವಾಪಸ್ ಅವ್ರದ್ದೇ ಆದ ಕ್ಯಾರಿ ಬ್ಯಾಗ್ನಲ್ಲಿ ವಾಪಸ್ ತಗೊಂಡು ಹೋಗುವಂಥ ಕೆಲಸ ಮಾಡಲಿ. ಸೊ ಇದೆಲ್ಲದೂ ಕೂಡ ಅವ್ರವ್ರ ಮನಸ್ಸಿಗೆ ಬಿಟ್ಟಿದ್ದು. ಸೊ ಇಲ್ಲಿಗೆ ಈ ವೆಬ್ ಸೀರೀಸ್ ಮುಗ್ದಿದೆ. ವೆಬ್ ಸೀರೀಸ್ನ ಮುಕ್ತಾಯದಲ್ಲಿ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ವಿಡಿಯೋ ತುಂಬ ಚೆನ್ನಾಗಿದೆ ಅಂತ ಅವ್ರಿಗೂ ಕೂಡ ರೆಕಮೆಂಡ್ ಮಾಡಿ. ವಿಡಿಯೋ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. I hope ನಿಮ್ಗೆ ಇದು ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಇಂಥದ್ದೇ ಒಂದು ಹೊಸ ವೆಬ್ ಸೀರೀಸ್ ಅಥವಾ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all, thank you for watching, bye.